ಈ ಸ್ಫೋಟ ಹತ್ತನೇ ತಾರೀಕು ಆಗಬೇಕು ಅನ್ನುವಂಥದ್ದು ಅವರ ಉದ್ದೇಶ ಆಗಿರಲಿಲ್ಲ ಅಂತಕ್ಕಂಥದ್ದು ಈಗ ಬೆಳಕಿಗೆ ಬಂದಿದೆ ಅವರ ಉದ್ದೇಶ ರೆಡ್ ಫೋರ್ಟ್ ಹತ್ರ ಅಲ್ಲ ಅಯೋಧ್ಯೆಯಲ್ಲೂ ಮತ್ತೆ ಬೇರೆ ಬೇರೆ ಸ್ಥಳಗಳಲ್ಲಿ ಇಡಬೇಕು ಅದು ಇಪ್ಪತ್ತಾರರ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಇಂತಹ ಸ್ಫೋಟಗಳನ್ನು ಬೇರೆ ಬೇರೆ ಕಡೆಗಳಲ್ಲಿ ಮಾಡಬೇಕು ಅನ್ನೋದು ಉದ್ದೇಶ ಆಗಿತ್ತು ಗಣರಾಜ್ಯೋತ್ಸವ ಸಂದರ್ಭಕ್ಕೆ ಆದರೆ ಆಗಿದ್ದೇನು ನಮ್ಮ ಬೇಹುಗಾರಿಕೆ ಎಷ್ಟು ಸ್ಟ್ರಾಂಗ್ ಇತ್ತು ಅಂದರೆ ಅದಕ್ಕೆ ಮುಂಚೆ ಇವರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದರು ಎರಡು ಸಾವಿರದ ಒಂಬೈನೂರು ಕೆಜಿಯಷ್ಟು ಸ್ಫೋಟಕಗಳನ್ನು ಹಿಡ್ದಾಕಿದ್ರು ಇದಾದ ಮೇಲೆ ಈ ಡಾಕ್ಟರ್ಸ್ ಸಿಂಡಿಕೇಟ್ ಇದೆಯಲ್ಲ ಈ ಸಿಂಡಿಕೇಟ್ ಆಫ್ ಡಾಕ್ಟರ್ಸ್ ಈಗ ನಾವು ಯಾರ ಡಾಕ್ಟರ್ನ ನಂಬಬೇಕೋ ನಮಗೂ ಗೊತ್ತಾಗ್ತಾ ಇಲ್ಲ ಜನರ ಪರಿಸ್ಥಿತಿ ಜನರ ಪ್ರಾಣ ಕಾಪಾಡಬೇಕಾದವರು ಜನರ ಪ್ರಾಣ ತೆಗೀಲಿಕ್ಕೆ ಹೊರಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಏನು ಹೇಳಬೇಕು ಅನ್ನೋದು ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ ಆದರೆ ನನಗನ್ನಿಸ್ತಾ ಇರತಕ್ಕಂಥದ್ದು ನಾವು ಭಯೋತ್ಪಾದನೆಗೆ ಧರ್ಮ ಇಲ್ಲ ಜಾತಿ ಇಲ್ಲ ಅಂತೀವಿ ಆದರೆ ಈಗ ನೋಡಿದ್ರೆ ಭಯೋತ್ಪಾದಕರು ಅಂತೂ ಯಾರ್ಯಾರು ಸಿಕ್ಕ ಸಿಕ್ಕಿಕೊಳ್ತಾ ಇದ್ದಾರೋ ಎಲ್ಲರೂ ಒಂದೇ ಧರ್ಮದವರಾಗ್ತಾ ಇದ್ದಾರೆ ಈಗ ನಾವು ಧರ್ಮ ಇಲ್ಲ ಅನ್ನೋರು ನಾವು ಇನ್ನು ಮುಂದೆ ಏನು ಮಾತಾಡಬೇಕು ಈಗ ನಮಗೂ ಕೂಡ ಕನ್ಫ್ಯೂಷನ್ ಅದನ್ನು ನನಗೆ ಅನಿಸ್ತಾ ಇರ್ತಕ್ಕಂಥದ್ದು ಎ ಡಾಕ್ಟರ್ ಸಿಂಡಿಕೇಟ್ ಇದಿದೆಯಲ್ಲ ಧರ್ಮಾಂಧರ ಸಿಂಡಿಕೇಟ್ ಇದು ಅವರು ನಡೆಸ್ತಾ ಇರ್ತಕ್ಕಂಥ ಕೃತ್ಯ ಕೂಡ ಧರ್ಮಾಂಧರ ಭಯೋತ್ಪಾದನೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಆದರೆ ನಾವು ಈ ವಿಚಾರದಲ್ಲಿ ರಾಜಕೀಯ ಬೆರೆಸಬಾರ್ದು ಯಾಕಂತಂದರೆ ಇದು ಆಂತರಿಕ ವಿಷಯ ಅಲ್ಲ ಇದು ಅಂತಾರಾಷ್ಟ್ರೀಯ ಭಯೋತ್ಪಾದನೆಯ ವಿಷಯ ಯಾವ ಯಾವ ದೇಶಗಳು ಭಾರತ ದೇಶದ ಮೇಲೆ ಅಗಿತನ ತೀರಿಸಿಕೊಳ್ಬೇಕು ಅಂತಿದ್ದಾರೋ ಅವರು ಮಾಡತಕ್ಕಂಥ ಕೃತ್ಯಗಳಿವೆ ಇದಕ್ಕೆ ಭಯೋತ್ಪಾದನೆಯ ನಿಗ್ರಹವನ್ನು ಎಲ್ಲ ದೇಶದವರೂ ಸೇರಿ ಮಾಡಬೇಕು ಆದರೆ ಆಗ್ತಿರ್ತಕ್ಕಂಥದ್ದೇನು ಬೇರೆ ದೇಶಗಳೇ ಬೇರೆ ದೇಶಗಳ ಮೇಲೆ ಮತ್ತೊಂದು ದೇಶದ ಮೇಲೆ ಉಗ್ರ ಅವತಾರವನ್ನು ತಾಳ್ತಕ್ಕಂಥದ್ದು ಉಗ್ರವಾದವನ್ನು ಪ್ರತಿಪಾದಿಸ್ತಕ್ಕಂಥದ್ದು ಜನರಿಗೆ ಪ್ರಾಣ ಬೆದರಿಕೆ ಆಗ್ತಕ್ಕಂಥದ್ದು ರಕ್ತವನ್ನು ಹೀರ್ತಕ್ಕಂಥ ಕೆಲಸವನ್ನು ಈಗ ಬೇರೆಯವರು ಮಾಡ್ತಿದ್ದಾರೆ ಇದಕ್ಕೆ ಉತ್ತರ ಯಾರು ಕೊಡಬೇಕಿವತ್ತು ಇಂತಹ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲೂ ನೀವು ರಾಜಕೀಯವನ್ನು ಬೆಳೆಸ್ತೀರಿ ನಾನು ಒಂದನ್ನ ಪ್ರಶ್ನೆ ಕಾಂಗ್ರೆಸ್ಸು ಇವತ್ತು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಮಾಡಿದರು ಯಾತಕ್ಕೆ ಇದು ಚುನಾವಣೆಗೆ ಮುಂಚೆ ಎರಡು ದಿನ ಮುಂಚೆ ಈ ರೀತಿಯ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ ಇದು ನನಗೂ ಕೂಡ ಸಂಶಯನೇ ಆದರೆ ಇನ್ನೊಂದು ಮಾತನ್ನು ಅವರು ಹೇಳಿದ್ದಾರೆ ಈ ಬಾಂಬ್ ಬ್ಲಾಸ್ಟ್ ಇಂದಾಗಿ ಕಾಂಗ್ರೆಸ್ಗೆ ಲಾಭ ಆಗುತ್ತೆ ಇದು ಎಂಥ ರಾಜಕೀಯ ಅಪಾಯದು ಬಿಜೆಪಿಗೆ ಇದರಿಂದ ನಷ್ಟ ಆಗುತ್ತೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮಾತಾಡ್ತಕ್ಕಂಥ ಮಾತುಗಳ ಇವು ಹಾಗಿದ್ದ ಮೇಲೆ ಅವ್ರನ್ನೇ ನಾನು ಪ್ರಶ್ನೆ ಮಾಡ್ತೇನೆ ರಾಹುಲ್ ಗಾಂಧಿ ಅವರು ಹೊರದೇಶಕ್ಕೆ ಹೋದಾಗಲೂ ಆಟಂ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ಹೇಳ್ತಿದ್ರು ದೇಶಕ್ಕೆ ಬಂದ ಮೇಲೂ ಇಷ್ಟರಲ್ಲೇ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ಹೇಳ್ತಿದ್ರು ಅಂದಮೇಲೆ ಅನುಮಾನ ಯಾರ ಮೇಲೆ ಪಡ್ಬೇಕು ನಾವೀಗ ಮಾನ್ಯ ಮುಖ್ಯಮಂತ್ರಿಗಳೇ ಈಗ ಇಲ್ಲಿ ಬ್ಲಾಂಬ್ ಬಾಂಬ್ ಬ್ಲಾಸ್ಟ್ ಆಗಿರೋದು ಮಾನ್ಯ ರಾಹುಲ್ ಅವ್ರು ಹೇಳ್ತಿದ್ರು ಅದೇನಾ ಇದು ನನ್ನ ಪ್ರಶ್ನೆ ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು ಆದರೆ ಇನ್ನೊಂದು ಹೇಳಿದ್ರಿ ನನಗೂ ಕೂಡ ಅನುಮಾನ ಇದೆ ಚುನಾವಣೆಗೆ ಮುಂಚೆ ಈಗ ನೀವು ಕೊಟ್ಟ ಹೇಳಿಕೆ ನೋಡಿದ್ರೆ ಚುನಾವಣೆಗೆ ಮುಂಚೆನೇ ಯಾಕೆ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತಂತಂದ್ರೆ ಕಾಂಗ್ರೆಸ್ಗೆ ಉಪಯೋಗ ಆಗಲಿ ಅಂತ ಬ್ಲಾಸ್ಟ್ ಮಾಡಿಸಿದ್ರಿ ನೀವು ಅಂತ ನಾವೇನಾದರೂ ಪ್ರಶ್ನೆ ಮಾಡಬಹುದಾ ನಿಮ್ಮನ್ನ ಇದನ್ನ ಜನ ಒಪ್ತಾರಾ ಇಂಥ ಮಾತುಗಳಿಗೆ ಬೆಲೆ ಸಿಗುತ್ತಾ ಹಾಗಿದ್ಮೇಲೆ ಬಾ ಇದು ಆಟಂ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ಇದ್ರಲ್ಲ ಮೇಲೆ ಈಗ ಕಾಂಗ್ರೆಸ್ನ ಆಟಂ ಬಾಂಬ್ ಇದು ಇಂತಹ ಅನೇಕ ಪ್ರಶ್ನೆಗಳು ಉಟ್ಕೊಳ್ತವೆ ದಯವಿಟ್ಟು ಇದಕ್ಕೆ ನೀವು ಉತ್ತರ ಕೊಡಬೇಕು ಕೆಲವರು ಇಷ್ಟ ಬಂದಂತೆ ಮನಬಂದಂತೆ ಮಾತಾಡ್ತಿದ್ದಾರೆ ರಾಜಕೀಯ ಬೆರೆಸ್ತಿದ್ದಾರೆ ದೇಶದ ಗೃಹ ಸಚಿವರು ನಾವು ಇಂಥ ಕಳಪೆ ಸಚಿವರನ್ನು ನೋಡೇ ಇರಲಿಲ್ಲ ಅಂತ ಕೂಡ ಹೇಳಿದ್ದೀರಿ ಹೇಳಿದವರಲ್ಲಿ ಅನೇಕರು ಇನ್ನೂ ಅನುಭವದ ಕೊರತೆ ಇರತಕ್ಕಂಥವರು ಇದ್ದಾರೆ ಕೆಲವರು ಬಾಲಕರಂತೆ ಮಾತಾಡ್ತಾರೆ ಆ ಬಾಲಕರ ಬಗ್ಗೆ ನಾನು ಎಷ್ಟು ತಲೆ ಕೆಡಿಸ್ಕೊಳ್ಳಕ್ಕೆ ಹೋಗೋದಿಲ್ಲ ಆದರೆ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ಒಂದು ಮಾತನ್ನು ಹೇಳ್ತಾರೆ ಮೊದಲು ರಾಜೀನಾಮೆ ಕೊಡಬೇಕಂತ ನೀವು ನಿಮ್ಮ ಖಾತೆಯ ಬಗ್ಗೆ ಎಷ್ಟು ತಿಂಗಳಾದ ಮೇಲೆ ಮಾತಾಡ್ತಿದ್ದೀರಿ ಇದುವರೆಗೂ ಮಾತಾಡ್ಲಿಕ್ಕಾಗಿದೆಯಾ ಅದು ನಿಮಗೆ ಆ ಖಾತೆಗೂ ನಿಮಗೂ ಸಂಬಂಧ ಇಲ್ಲದಾಗಿದೆ ನೀವು ಆ ಖಾತೆ ಬಿಟ್ಟು ಎಲ್ಲವನ್ನೂ ಮಾತಾಡ್ತೀರಿ ನಾನು ಒಂದು ಸಣ್ಣ ಪ್ರಶ್ನೆ ನಿಮ್ಮನ್ನು ಕೇಳ್ತೀನಿ ಎಸ್ ಎಂ ಕೃಷ್ಣ ಅವರು ಮಾನ್ಯ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ವೀರಪ್ಪನ್ ಅವರು ಗೌರವಾನ್ವಿತ ಡಾಕ್ಟರ್ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಕಿಡ್ನಾಪ್ ಮಾಡಿದ್ರು ಆಗ ಗೃಹ ಸಚಿವರಾಗಿದ್ದವರು ಯಾರು ಸ್ವಾಮಿ ನೀವೇನಾದರೂ ಸಾಧನೆ ಮಾಡಿದ್ದುಂಟ ಅದರಲ್ಲಿ ಗೃಹ ಸಚಿವರಾಗಿ ನಿಮ್ಮದು ಅವರನ್ನು ಕೇಳ್ಕೊಳ್ಳಿ ಮಾನ್ಯ ದೊಡ್ಡ ಕಾರ್ಗೆ ಅವರು ಇದ್ದಿದ್ದು ರಾಜೀನಾಮೆ ಕೇಳಿದ್ರ ತಾವು ಈಗ ಕೇಳಿ ಅದು ಅದ್ರ ಬಗ್ಗೆ ಉತ್ತರ ಕೊಡಿ ಕಂಬಾಲಪಲ್ಲಿಯಲ್ಲಿ ಏಳು ಜನ ಸಜೀವ ದಹನ ಆಗೋದ್ರು ಅವರಿಗೆ ಸಿಗಲಿಲ್ಲ ಅದು ದಲಿತ ಸಮುದಾಯಗಳು ಆಗಲೂ ಕೂಡ ನೀವೇ ಗೃಹ ಸಚಿವರಲ್ವಾ ರಾಜೀನಾಮೆ ಕೊಟ್ಟಿದ್ರ ಅವ್ರಿಗೆ ನ್ಯಾಯ ಸಿಕ್ಕಿತ್ತ ಹೋಗಲಿ ಕಾಂಗ್ರೆಸ್ ಸಮಯದಲ್ಲಿ ಎಂತೆಂಥ ಅನಾಹುತಗಳಾದವು ಪ್ರಧಾನಮಂತ್ರಿಗಳಾಗ್ಲಿ ಗೃಹ ಸಚಿವರಾಗ್ಲಿ ರಾಜೀನಾಮೆ ಕೊಟ್ಟಿದ್ರ ನೋಡಿ ಆಂತರಿಕವಾಗಿ ಆಗ್ತಕ್ಕಂಥ ವಿಷಯ ಹೇಳ್ತೇನೆ ನಾನು ನಾವು ಭಯೋತ್ಪಾದಕರನ್ನ ಯಾರೂ ಕೂಡ ಎಂಟರ್ಟೈನ್ ಮಾಡಬಾರ್ದು ಪ್ರೋತ್ಸಾಹಿಸಬಾರ್ದು ಅವರ ಗುರುಡೆ ಚೆಂಡಾಡ್ತಕ್ಕಂಥ ಕೆಲಸವನ್ನು ಎಲ್ಲರೂ ಮಾಡಬೇಕು ಅಂಥವರನ್ನು ತಂದು ಜೈಲಲ್ಲಿಟ್ಟರೆ ನಿಮ್ಮ ಪಕ್ಷದವರು ಎಲ್ಲರೂ ಸೇರಿ ಅವ್ರ ಜೊತೆಯಲ್ಲಿ ಚಕ್ಕಂದ ಆಡ್ತಿರಲ್ಲ ಸ್ವಾಮಿ ಕುಡಿದು ಡ್ಯಾನ್ಸ್ ಮಾಡ್ತಿರಲ್ಲ ಅವರಿಗೆ ಫೋನ್ಗಳೆಲ್ಲ ಕೊಡ್ತಿರಲ್ಲ ಹಾಟ್ ಲೈನ್ ವ್ಯವಸ್ಥೆ ಕೊಡ್ತಿರಲ್ಲ ನಾನು ಈಗಲೇ ಕೇಳ್ತೇನೆ ಈ ಬಾಂಬ್ ಬ್ಲಾಸ್ಟ್ ಏನಾಗಿದೆ ಮೊನ್ನೆ ಹತ್ತನೇ ತಾರೀಕು ಇವತ್ತು ಉಗ್ರವಾದಿ ಏನು ಪರಪ್ಪನ ಅಗ್ರ ಜನ ಜೈಲಿನಲ್ಲಿದ್ದಾರೆ ಈ ಫೋನ್ ಸಂಭಾಷಣೆ ಯಾರಿಗಾಗಿತ್ತು ಅಂತ ನೀವು ಇವಾಗ ರಿವೀಲ್ ಮಾಡಿ ಹಾಗಾದ್ರೆ ಭವಿಷ್ಯ ಅವ್ರಿಗೆ ಮಾತಾಡಿದ್ರ ಇಲ್ಲ ಅವರು ಪಾಕಿಸ್ತಾನಗೆ ಮಾತಾಡಿದ್ರ ಬಾಂಗ್ಲಾದೇಶಕ್ಕೆ ಮಾತಾಡಿದ್ರ ಅಥವಾ ನಿಮ್ಮ ನಿಮ್ಮಲ್ಲೇ ಏನಾದರೂ ಮಾತುಕತೆ ನಡೆದಿತ್ತಾ ಯಾವತ್ತು ಬಾಂಬ್ ಬ್ಲಾಸ್ಟ್ ಮಾಡಬೇಕು ಅಂತ ನಿಮ್ಮನ್ನೇನಾದರೂ ಕೇಳಿದ್ರ ನಮಗೂ ಕೂಡ ಅನೇಕ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬರ್ತದೆ ಅದ್ರ ತಿಳ್ಕೊಳ್ಳಿ ಇದು ದೇಶ ಮೊದಲು ಅಂತಕ್ಕಂಥ ಒಂದು ಇದನ್ನು ಇಟ್ಕೊಂಡು ನಾವು ಹೋಗ್ತಾ ಇರ್ತಕ್ಕಂಥವ್ರು